ಸರ್, ಇದು ಕನಸು ಅನ್ನೋದ್ಕಿಂತ ನಾನು ಬಂದು ಇಂಡಸ್ಟ್ರಿಗೆ ಬಂದು 30 ವರ್ಷ ಆಯ್ತು. 30 ವರ್ಷ ಆದ್ಮೇಲೆ ಫಸ್ಟ್ ನಾನು ಆಕ್ಚುಲಿ ಪ್ರೊಡಕ್ಷನ್ ಮಾಡ್ತೀನಿ ಅಂತ ಏನು ಅನ್ಕೊಂಡಿಲ್ಲ. ನಾನು ಆಕ್ಚುಲಿ ಇಲ್ಲಿವರೆಗೂ ಅದೇ ಹೇಳಿದ್ನಲ್ಲ, ನಾನು ಇಲ್ಲಿವರೆಗೂ ನಾನು ಮಾಸ್ಟರ್ ಆಗ್ತೀನಿ ಅನ್ಕೊಂಡಿಲ್ಲ, ಅಥವಾ ಡೈರೆಕ್ಟರ್ ಆಗ್ತೀನಿ ಅನ್ಕೊಂಡಿಲ್ಲ, ಅಥವಾ ಪ್ರೊಡ್ಯೂಸರ್ ಆಗ್ತೀನಿ ಅಂತ ಅನ್ಕೊಂಡಿಲ್ಲ. ಅಂದ್ರೆ ನನ್ನ ಹೋಗ್ತಾ ಜರ್ನಿಲಿ ಏನೇನು ಅವಕಾಶಗಳು ಸಿಗ್ತಾ ಇದೆ ಅದನ್ನೆಲ್ಲ ಯಾವ ಸಿಕ್ತು ಅದನ್ನ ಯಾವ್ದು ದುರುಪಯೋಗ ಪಡಿಸ್ಕೊಂಡಿರ, ಅದಕ್ಕೆ ಅದ್ರಲ್ಲಿ ಎಷ್ಟು ಶ್ರಮ ಪಡ್ಬೋದು ಅಂತ ಶ್ರಮ ಪಟ್ಟಿ ಮಾಡ್ಕೊಂಡು ಹೋಗ್ತಾ ಇದೀನಿ. ಬಟ್ ಅದೇ ಡೈರೆಕ್ಷನ್ ಮಾಡಿದ್ರೆ ಒಂದು ಸಣ್ಣದ ಒಂದು ಪ್ರೊಡಕ್ಷನ್ ಮಾಡೋಣ ಅಂತ ಒಂದು ಆಸೆ ಇತ್ತು. ಅದನ್ನ ಏನಂತಂದ್ರೆ ಈಗ ಭಗವಂತ ನನ್ಗೆಲ್ಲ ಕೊಟ್ಟಿದೆ, ಇಂಡಸ್ಟ್ರಿಯಿಂದ ನನ್ಗೆ ಭಗವಂತ ಏನೋ ಕೊಟ್ಟಿದ್ದಾನೆ, ಇನ್ನು ಮಿಕ್ಕಿದ್ ನಾ ಇಂಡಸ್ಟ್ರಿಗೆ ಏನೋ ಒಂದು ಮಾಡ್ಬೇಕು ಅಂತ ಒಂದು ಪ್ರಯತ್ನ ಇದೆ ಅಷ್ಟೇನೇನು.
ಆಕ್ಷನ್ ಜಾಸ್ತಿ ಇರುತ್ತೆ ಹೇಗೆ?
ಸರ್, ಇದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಸರ್. ಇದು ಆಕ್ಷನ್ ಅಂತ ಅಲ್ಲ, ಆಕ್ಷನ್ ಕತೆಗೆ ಎಷ್ಟು ಬೇಕು ಅಷ್ಟು ಖಂಡಿತ ಇದೆ, ಅದಂತೂ ಗ್ಯಾರಂಟಿ.
ಫೈಟ್
ಹಾ
ಏನಾರ
ಹೌದು, ಇರ್ಲೇಬೇಕಲ್ಲ ಸರ್. ನನ್ನ ಸಿನಿಮಾ ಅಂತಂದ್ರೆ ನಾನೇನು ಇನ್ನೊಂಚೂರು ಏನಾದ್ರು ಕತೆ ಒಳಗಡೆ ಏನ್ ರಿಯಲಿಸ್ಟಿಕ್ ಬರುತ್ತೆ ಅನ್ನೋದು ಇದೆ, ಅದಕ್ಕೋಸ್ಕರ ಅದನ್ನ ಮಾಡಿದ್ದೀನಿ ಅಷ್ಟೇ, ಏನಿಲ್ಲ. ಎಲ್ಲೂ ಕಾಂಪ್ರಮೈಸ್ ಆಗ್ದಿರ ಸಿನಿಮಾಗೆ ಏನ್ ಬೇಕು ಅದನ್ನ ಮಾಡಿದ್ವಿ.
ಸಿನಿಮಾಗೆ ಸ್ಟಂಟ್ ಮಾಡೋದು ಬೇರೆ, ನಿಮ್ಮ ಸಿನಿಮಾಗೆ
ಅದೇ ನಾನು ಹೇಳಿದ್ನಲ್ಲ ಸರ್, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಇವನ್ ಇದೇ ಸಿನಿಮಾದಲ್ಲಿ ಇವಾಗ ಅನ್ಕೋಬಹುದು, ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ವಿ ನಾವು, ಒಂದು 5 ಡೇಸ್ ಶೂಟ್ ಮಾಡಿದ್ವಿ ನಾವು. ಆಕ್ಚುಲಿ 5 ಡೇಸ್ ಶೂಟ್ ಮಾಡಿದ್ಮೇಲೆ ಎಡಿಟ್ ಮಾಡಿ ನೋಡಿ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ದಿರಾ ನಾನೇ ಮತ್ತೆ ಅಗೇನ್ 2 ಡೇಸ್ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಅದನ್ನ ಶೂಟಿಂಗ್ ಮತ್ತೆ ಕ್ಲೈಮ್ಯಾಕ್ಸ್ ರೀಶೂಟ್ ಮಾಡ್ಕೊಂಡು ನಾವು ಇನ್ನೂ ಬೇಕು ಅಂತ ಕತೆಗೆ ಏನ್ ಬೇಕು ಅದ್ ಮಾಡ್ಕೊಂಡ್ವಿ. ತಿರ್ಗ ಅದಾದ್ಮೇಲೆ ಒಂದು ವ್ಯಾನ್ ಒಂದು ಆಕ್ಷನ್ ಇದೆ, ಆ ವ್ಯಾನ್ ಅಲ್ಲಿ ಚಿಕ್ಕದಾಗ ಇದು ಫಸ್ಟ್ ಜೀಪ್ ಅನ್ಕೊಂಡಿದ್ವಿ ನಾವು, ಜೀಪ್ ತುಂಬಾ ಚಿಕ್ಕದಾಗ್ಬಿಡುತ್ತೆ, ಆಕ್ಷನ್ ಕರೆಕ್ಟ್ ಆಗಿ ಬರಲ್ಲ ಅಂತ ಅನ್ಕೊಂಡು ಮತ್ತೆ ಅದನ್ನ ವ್ಯಾನ್ ತಂದಿ, ಅದ್ರಲ್ಲಿ 90s ಅಲ್ಲಿ ಬೇಕಾಗಿರೋಂತ ಒಂದು ವ್ಯಾನು ಅದನ್ನ ತಗೊಂಬಂದೆ, ಅದ್ರಲ್ಲಿ ಒಂದು ಆಕ್ಷನ್ ಮಾಡ್ಕೊಂಡು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಕತೆಗೆ ಏನ್ ಬೇಕು ಅಷ್ಟನ್ನು ನಾವು ಸಿನಿಮಾದಲ್ಲಿ ಹಾಕಿದ್ದೀವಿ ಸರ್. ಅಂದ್ರೆ ಬೇರೆ ನಿರ್ಮಾಪಕರಿಗೆ ನಾವು ಕಾಂಪ್ರಮೈಸ್ ಆಗಿಲ್ಲ, ನನ್ನ ಸಿನಿಮಾದಲ್ಲಿ ನಾವು ಕಾಂಪ್ರಮೈಸ್ ಆಗ್ತೀವ ಸರ್? ಅದೇ ಹೇಳಿಲ್ಲ ಸರ್, ಈ ಸಿನಿಮಾ ಆಕ್ಚುಲಿ ನಾವು ಕನ್ನಡ ಮತ್ತೆ ಮಲಯಾಳಂ ಎರಡೂನು ನಾವು ಮಾಡ್ಕೊಂಡಿದ್ವಿ. ನಮ್ ಕನ್ನಡದಲ್ಲಿ ಫಸ್ಟ್ ನಾನು ಮೊದಲನೇ ಹೆಜ್ಜೆ ಇಡ್ತಾರ ಏನು ನನ್ನ ಕನ್ನಡ ಪ್ರೇಕ್ಷಕರು ಯಾವ ರೀತಿ ಬೆನ್ತಟ್ಟಿ ಪ್ರೋತ್ಸಾಹಿಸ್ತಾರೋ ಅದ್ರ ಮೇಲೆ ನಾ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಪ್ಲಾನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದೀವಿ ಸರ್. ಯಾ ಅಂದ್ರೆ ಹೆಂಗ್ ಹೋಗುತ್ತೆ ನೋಡ್ಬಿಟ್ಟು ಜನಗಳ ಮೆಚ್ಚುಗೆ ಹೇಗಿರುತ್ತೆ ನೋಡ್ಕೊಂಡು ಇನ್ ಮಿಕ್ಕಿದ್ದು ಮುಂದಿನ ಹೆಜ್ಜೆಗಳು ಇಡ್ಬೇಕು ಅಂತ. Sorry sir, yeah theatrical cinema
ನೀವು ಸೇಫ್ ಆಗುವಂಥದಕ್ಕೆ OTT ಅಥವಾ ಬಿಸ್ನೆಸ್ ಎಲ್ಲ ಆಗಿದೆಯಾ?
sir. ಆ ಥರದ್ದೇನಿಲ್ಲ, ಸಿನಿಮಾ ಮಾಡಿದೀನಿ ನಾನು, ಸಿನಿಮಾ ಮಾಡಿ ಒಂದು ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ಇನ್ನು ಸೇಫ್ ಮಾಡೋದು ಬಿಡೋದು ಎಲ್ಲ
ಪ್ಲಾನಿಂಗ್ ಸೇಮ್ ಆಗುತ್ತೆ. ಈ ಸಲ ಅವ್ರ ಸಲ ನೋಡಿ ನಾನು ಐಡಿಯಾ ಕೊಟ್ಟಿದ್ದಾರೆ.
100%. ಯಾಕಂದ್ರೆ ಇವಾಗ ನಾನು ಹೇಳ್ತಲ್ಲ ಸರ್, ಈಗ ರಾಜ್ ಸರ್ ಸುಮ್ನೆ not for actor ಅಂತ ನನ್ನ ಸಿನಿಮಾ ಬಂದು ಕೆಲಸ ಮಾಡಿದ್ರು, ಬಟ್ ಅವ್ರದೇ ಒಂದು ಬ್ಯಾನರ್ ಅಲ್ಲಿ ಯಾವ ರೀತಿ ಒಂದು ವರ್ಕ್ ಮಾಡ್ತಾರೋ ಅದೇ ರೀತಿ ಕೆಲಸ ಮಾಡೋದು. ಇವತ್ತಿಗೂ ನಾನು ಹೇಳ್ಬೇಕಂತಂದ್ರೆ, ಇವತ್ತು ಬೆಳಗ್ಗೆ ನಾನು ಬಾಂಬೆಯಿಂದ ನಾನು ಟ್ರಾವೆಲ್ ಮಾಡ್ಕೊಂಡ್ ಬಂದಿರೋದು. ಇಲ್ಲಿಂದ ನಾನು ಯಾವುದೇ ಕೆಲಸ ಇದ್ರು ರವಿ ರಾಜ್ ಸರ್ ಅದ್ರ ಬೆನ್ನಿಂದ ನಿಂತ್ಕೊಂಡು ಎಲ್ಲ ಪ್ರೀತಿಯಿಂದ ಕೆಲಸ ಮಾಡಿದ್ರೆ. ಅದ್ರ ಜೊತೆಗೆ ನಮ್ಮ ನರಸಿಂಹ ಇರ್ಬೋದು, ಮತ್ತೆ ಮಂಜುನಾಥ್ ಇರ್ಬೋದು, ನನ್ನ ಪ್ರೊಡಕ್ಷನ್ ಟೀಮ್ what ever, ಇವರೆಲ್ಲ ನಿಂತ್ಕೊಂಡು ಜೊತೆಲಿ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ ಎಂಟೈರ್ ಡೈರೆಕ್ಷನ್ ಟೀಮ್ ಇದು ತುಂಬಾ ದೊಡ್ಡ ಸಪೋರ್ಟ್ ಮಾಡಿರೋ ತುಂಬಾ ಒಂದು ಅದ್ಭುತವಾದಂತ ಎಲ್ಲ ಯಂಗ್ಸ್ಟರ್ಸ್ ಡೈರೆಕ್ಷನ್ ಟೀಮ್ ಹಗಲು ರಾತ್ರಿ ತುಂಬಾ ಕಷ್ಟಪಟ್ಟಿದ್ದಾರೆ. ಅವ್ರುಗಳ ಒಂದು ಎಫರ್ಟ್ ಈ ಸಿನಿಮಾ ಸರ್.
ರಾಜ್, ಆ ಟ್ರೇಲರ್ ಅಲ್ಲಿ ನೋಡ್ದಂಗೆ ಟೀ ಕುಡಿಯೋದ್ರೊಳಗೆ ಕನ್ಫ್ಯೂಸ್ ಆಗಿರ್ಬೋದು, ಬಟ್ ಸಮ್ವೇರ್ ಟ್ರೇಲರ್ ಹೇಳುತ್ತೆ ರಾಜೇ ರಕ್ಕಸ ಅಂತ.
ಏನ್ ಮೇಡಮ್ ನೀವು ಸ್ಟೋರಿನೇ ಕೇಳ್ತಾ ಇದೀರಾ?
ಸ್ಟೋರಿ ಕೇಳ್ತಾ ಇಲ್ಲ, ಕೇಳ್ತಾ ಕನ್ಫ್ಯೂಸ್ ಆಗೋದ್ ಬಾರ್ದು ಅಂತ ಕೇಳ್ತಾ ಇದ್ದೀನಿ.
ಈಗ ಏನ್ ಮಾಡ್ಬೇಕು ನೋಡ. ಹೌದಲ್ವಾ? ನಾನು ಅವರಿಗೆ ಏನೆಲ್ಲ ಮಾಡಿ ಪಾಪ ಸುಳ್ಳು ಹೇಳಿ ದಾರಿ ತಪ್ಪಿಸ್ತಾ ಇಲ್ಲ, ಕೊಡ್ಲಿಲ್ಲ ಸರ್, ಇಲ್ಲ ಅಂದ್ರೆ ಎಲ್ಲ ಹಾಕ್ಬಿಡ್ತಾರೆ ಸರ್ ಅವರು. ಹೌದು. ಸೊ ಅಂದ್ರೆ ಆ ಒಂದು ಎಲಿಮೆಂಟ್ ಇದೆ, ಏನ್ ಎಲಿಮೆಂಟ್ ಅಂತ ನೀವು ಸಿನಿಮಾನಲ್ಲಿ ನೋಡ್ಬೇಕು. ಬಟ್ I think ಈ ಪಾತ್ರ ತುಂಬಾ ಸಟಲ್ ಪಾತ್ರ. ಈಗ ನಾನು ಏನ್ ಪಾತ್ರ ಮಾಡಿದೀನಿ ತುಂಬಾ ಸಟಲ್ ಆಗಿ ಬಿಹೇವ್ ಮಾಡುವಂತ ಪಾತ್ರ. ಸೊ ಸಟಲ್ ಆಗಿ ಬಿಹೇವ್ ಮಾಡಿದ ತಕ್ಷಣ ಅವನೊಳಗೆ ರಾಕ್ಷಸ ಇಲ್ಲ ಅಂತಲ್ಲ, ಅವನದೇ ಒಂದು ಡೀಮನ್ ಇರುತ್ತೆ ಅವನೊಳಗೆ, ಅದ್ರ ಜೊತೆ ಅವನು ಹೋರಾಟದಲ್ಲಿ ಇರ್ತಾನೆ ಅಷ್ಟೇ.
It's like silence meeting action ತರ ಇದೆ ನಮ್ಗೆ ಆ ಟ್ರೇಲರ್ ನೋಡಿದಾಗ.
ಹಾ, ಅಂದ್ರೆ ಅವನು ಒಳಗಡೆ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳಿರುತ್ತೆ ಮೇಡಮ್. ಆ ಕ್ಯಾರೆಕ್ಟರ್ ಜೊತೆಗೆ ಅದ್ರ ಜೊತೆ ಅವನು ಬಹಳ ನಾರ್ಮಲ್ ಆಗಿರ್ತಾನೆ. ಅಂದ್ರೆ ಕೆಲವು ಸಲ ನಮ್ಗೆ ತುಂಬಾ ವರ್ಷಗಳಿಂದ ನಮ್ಮ ಸಮಸ್ಯೆ ಜೊತೆ ಬದುಕಿದಾಗ ಸಮಸ್ಯೆ ಅಂತ ಅನ್ಸಲ್ಲ, ಅಷ್ಟು ನಾರ್ಮಲ್ ಆಗಿರ್ತಾನೆ.
ನೀವು ಈ ಕಂಟೆಂಟ್ ಅಲ್ಲಿ ಅಬ್ಸರ್ವ್ ಮಾಡುವಂತ strong elements.
ಹಾ, I think it's a story sir, it's a very simple ಒಂದು ಕಂಟೆಂಟ್. ಅಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ ಎಲ್ಲಾ ತರದ ಸಿನಿಮಾಗಳು ಕೂಡ ಬೇಕು ಅಂತ. ಈಗ ಸು ಫ್ರಮ್ ಸೋ ಆದ್ಮೇಲೆ ನಮ್ಮ ಬ್ಯಾನರ್ ಅಲ್ಲಿ ಮತ್ತೆ ಈಗ ಕಾಮಿಡಿ ಮಾಡಬಾರ್ದು ಅಂತ ಡಿಸಿಷನ್ ತಗೊಂಡಿದ್ದು ಅದಕ್ಕೆ. ಇಲ್ಲ ಅಂದ್ರೆ ಏನಂದ್ರೆ ಏಕತಾನತೆ ಬಂದ್ಬಿಡುತ್ತೆ, ಒಂದು ಮೊನೋಟನಸ್ ಆಗ್ಬಿಡುತ್ತೆ. ಸಿನಿಮಾದಲ್ಲಿ ಬೇರೆ ಬೇರೆ ರೀತಿಯ ಸಿನಿಮಾಗಳು ಬರ್ಬೇಕು ಅಂತ ನಾನು ಭಾವಿಸೋನು. ಈ ಸಿನಿಮಾ ಒಂದು ಕತೆ ಹೇಳುತ್ತೆ ಸರ್, ಒಂದು ಕಥೆಯನ್ನ ಗಟ್ಟಿ ಆಧಾರವಾಗಿ ಇಟ್ಕೊಂಡು ಒಂದು ಕತೆ ಹೇಳುತ್ತೆ. ಇದ್ರಲ್ಲಿ ಏನೋ ಒಂದು ಯಾವುದೇ ಪಾತ್ರಕ್ಕೆ ಒಂದು ಹೀರೋಯಿಸಮ್ ಮಾತ್ರ ಏನು ಇರಲ್ಲ, ಆ ಕತೆಗೆ ಏನ್ ಬೇಕೋ ಅದೆಲ್ಲ ಇರುತ್ತೆ.
But Raj B Shetty is on fire.
ಏ ಇಲ್ಲ ಮೇಡಮ್, ಒಂದ್ 2-3 ಸಿನಿಮಾ ಮಾಡಿದೀನಿ ಅಷ್ಟೇ. ಸೊ ಬೇರೆ ಬೇರೆ ತರದ ಪಾತ್ರಗಳು, ಕೆಲವು ಪಾತ್ರಗಳು ಸ್ವಲ್ಪ ಕಮರ್ಷಿಯಲಿ ಅಕ್ಸೆಪ್ಟೆಡ್ ಆದ ಕಾರಣದಿಂದಾಗಿ ಹಾಗೆ ಕಾಣಿಸುತ್ತೆ. I am doing my best to explore and experiment ಅಷ್ಟೇ. ಎಲ್ಲಾ ಪ್ರಯತ್ನಗಳನ್ನ ಪ್ರಯತ್ನ ಪಡ್ತಾ ಇದ್ದೀನಿ. ಜನ ಇಷ್ಟಪಟ್ಟ ಖುಷಿ ಆಗುತ್ತೆ.
But definitely good example sir, ಹೇಳ್ಬೇಕು ಅಂದ್ರೆ.
ಗೊತ್ತಿಲ್ಲ ಮೇಡಮ್, ಅಂದ್ರೆ ನನಗೂ ಇನ್ನೂ ಗೊತ್ತಿಲ್ಲ, ನಾನು ಅದನ್ನ ಕನ್ಕ್ಲೂಷನ್ ಆಗಿ ತಗೊಂಡಿಲ್ಲ. ನಾನು ಈಗ್ಲೂ ಕೂಡ ಕಲಿಯುವಂತ ಫೇಸ್ ಅಲ್ಲಿ ಇದ್ದೀನಿ. ಸೊ ನಾನು 25ನ 26ನ ಯಾವ ತರ ಅನ್ಕೊಂಡಿದ್ದೀನಿ, ಹಲವಷ್ಟು ಕೊಲಾಬರೇಷನ್ ಗಳಂತ ಅನ್ಕೊಂಡಿದ್ದೀನಿ. ಕೊಲಾಬರೇಷನ್ ಆಗಿ ನಾನೇನೋ ಕಲಿತೀನಲ್ವಾ, ಇದು ಇನ್ನೂ ಹೇಗೆ ಮಾಡ್ಬೇಕು, ಮುಂದೆ ಹೇಗೆ ಮಾಡ್ಬೇಕು, ನಾನು ಆ ಫೇಸ್ ಅಲ್ಲಿ ಇದ್ದೀನಿ. ಸೊ ನಾನು ಯಾವತ್ತೂ ಕೂಡ ನಾನು ಅದನ್ನ ಎಕ್ಸ್ಪೆರಿಮೆಂಟ್ ಆಗಿ ತಗೋತೀನಿ ಸಿನಿಮಾಗಳನ್ನ. ಸೊ ಗೊತ್ತಿಲ್ಲ ಅಂದ್ರೆ ಯಾ ಕೇಳಿಲ್ಲ ಸರ್, ಸಾರಿ. ಎಕ್ಸ್ಪೆರಿಮೆಂಟ್ ಸಿನಿಮಾಗಳು. ಹಾ ಸರ್, ಅಂದ್ರೆ ಫಾರ್ಚುನೇಟ್ಲಿ ಒಂದು ಮೊಟ್ಟೆ ಕತೆ ಆದ್ಮೇಲೆ ಏನಾಗ್ತಿತ್ತು, ಒಂದೇ ತರದ ಪಾತ್ರಗಳು ಬರ್ತಾ ಇತ್ತು ಸರ್. ಬಟ್ ಈಗ ಯಾವ ತರ ಆಗಿದೆ ಅಂದ್ರೆ ಬೇರೆ ಬೇರೆ ತರದ ಪಾತ್ರಗಳಾಗಿದೆ. ಈಗ ಲ್ಯಾಂಡ್ ಲಾರ್ಡ್ ಪಾತ್ರ ಬೇರೆ ಯಾರು ಇಮ್ಯಾಜಿನೇ ಮಾಡ್ತಾ ಇರ್ಲಿಲ್ಲ ನಾನ್ ಮಾಡ್ಬೋದು ಅಂತ. ಬಟ್ ಅದ್ ಮಾಡಿದ್ರು ಅದು ಖುಷಿ ಆಗುತ್ತೆ ಸರ್. ಅಂದ್ರೆ ನಟನಾಗಿ ನನಗೆ ಅದು ಚಾಲೆಂಜ್ ಮಾಡುವಂತ ಪಾತ್ರ ಆಗಿರ್ಬೇಕು. ಅಂದ್ರೆ ಅದು ನನಗೆ ಗೊತ್ತಿರಬಾರ್ದು ಯಾವ ತರ ಮಾಡೋದು ಅಂತ, ಕಂಫರ್ಟ್ ಆಗ್ಬಾರ್ದು. ಅಂದ್ರೆ ಆ ಕಂಫರ್ಟ್ ಆದಾಗ ತುಂಬಾ ಬೋರ್ ಆಗುತ್ತೆ ನನಗೆ. ಆ ಒಂದು ಏಕತಾನತೆಯನ್ನ ಮುರಿಯುವಂತ ಪ್ರಯತ್ನದಲ್ಲೇ ನಾನಿದ್ದೀನಿ. ಸೊ ಕೆಲವು ಕಡೆ ನಾನು ಗೆಲ್ಬೋದು, ಕೆಲವು ಕಡೆ ಸ್ವಲ್ಪ ಎಡವಬಹುದು, ಬಟ್ ಅದ್ರ ಪ್ರಯತ್ನ ಅಂತೂ ಜಾರಿಯಲ್ಲಿ ಇರುತ್ತೆ ಅಷ್ಟೇ.
ಸ್ವಾದಿಷ್ಟ, ಅಂದ್ರೆ while you talking you said if ಈ ರೋಲ್ ನಂಗೆ ಸಿಂಪಲ್ ಅಂತ, but I have a hint that it is not simple as you say.
Yeah. You can witness it on Feb 6th, ma'am.
I know, but give us more.
But yeah, no, what I meant was Ondu Sarala Prema Katheyali, it's a love story, and ಅದು that character is a very bold, brave, and it's a journalist character. So ಅದರಲ್ಲಿ ತುಂಬಾ ಡೈಲಾಗ್ಸ್ ಇದೆ, ಇತ್ತು. So lot of emotions up and down. But ಇದು ಒಂದು it's a yeah something which is related to the story, and I'm playing as his wife in the film.
ಹಾ, ಸ್ಟೋರಿ ರಿಲೇಟೆಡ್ ಗೊತ್ತು, ಎಲ್ಲೋ ಒಂದು ನೆಗೆಟಿವ್ ಶೇಡ್ ಅಂತ ಇದೆಯಾ?
Yeah.
ಎಲ್ಲದಕ್ಕೂ ದಯವಿಟ್ಟು ನೋಡಿ 6ನೇ ತಾರೀಕೊಂದು ನನಗೂ ಏನಾದ್ರು ಹೇಳ್ಬೇಕು.
ಇಲ್ಲ ಅಂದ್ರೆ ಮೇಡಮ್, ಟ್ರೈಲರ್ ಈಗ ಟ್ರೈಲರ್ ಅಲ್ಲಿ ಎಲ್ಲದೂ ಹಾಕ್ತಾ ಇದ್ವಿ. ಈಗ <laughs> ನೀವು ಕತೆ ಕೇಳಿದ್ರೆ ಏನ್ ಮಾಡಿದಿರಾ, ಯಾರ್ ಪಾಸಿಟಿವ್ ಯಾರ್ ನೆಗೆಟಿವ್ ಅಂದ್ರೆ if we could,
Something what we saw, I am just telling,
yeah, that's what, like, we are trying to hide.
observing, observe.
No, you are actually analyzing. We are trying to cut your analyze so that, like, you won't reveal. So that's all. Like, that's our duty. That is your duty. That's all. <laughs> Two duties in a conflict of interest.
Anyway, congratulations Ravi Varma sir. ನಿಮ್ಮಿಂದ ಇನ್ನೂ ಒಂದಷ್ಟು films ಬರಬೇಕು ಅಷ್ಟೇ.
Thank you so much. ನನ್ನಿಂದ ಅನ್ನೋದ್ಕಿಂತ ಎಲ್ಲ ಹೊಸಬ್ರಿಗೂ ಒಂದು ನಿಮ್ ಕಡೆಯಿಂದ ಮೇನ್ ಒಂದು ಸಪೋರ್ಟ್ ಸಿಕ್ಕಿ ಒಂದು ಸಿನಿಮಾನ ಒಂದು ಒಳ್ಳೆ ಮಟ್ಟಕ್ಕೆ ರೀಚ್ ಮಾಡಿಸಿದ್ರೆ ನಿಜವಾಗ್ಲೂ ಪ್ರತಿಯೊಬ್ರು ಹೊಸ ನಿರ್ಮಾಪಕರಾಗಿರ್ಬೋದು, ಹೊಸ ನಿರ್ದೇಶಕರಾಗಿರ್ಬೋದು, ಎಲ್ರಿಗೂ ಒಂದೇನೋ ಒಂದು ನೂರಾನೆ ಬಲ ಬಂದಂಗ ಆಗುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೀಡಿಯಾದವ್ರ ಸಪೋರ್ಟ್ ಇಂದ. Because of ಏನಂತಂದ್ರೆ ಇವಾಗ ಮೊನ್ನೆ ಅಷ್ಟೇ ಜನರಲ್ ಒಂದು ಸಿನಿಮಾ ಅಂದ್ರೆ ತೀರ್ಥರೂಪ ತಂದೆಯವ್ರಿಗೆ ಅಂತ ಒಂದು ಸಿನಿಮಾ, ತುಂಬಾ ಅದ್ಭುತವಾದಂತ ಸಿನಿಮಾ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನೀವುಗಳೆಲ್ಲ ಒಂದಷ್ಟು ಸಪೋರ್ಟ್ ಮಾಡಿದ್ಕೆ ಇವತ್ತಿನ ಸಹ ಸಿನಿಮಾ ಒಂದು ಮಟ್ಟಕ್ಕೆ ಹೋಗಿದೆ. ಅದೇ ರೀತಿ ಪ್ರತಿಯೊಬ್ಬರು ಯಂಗ್ಸ್ಟರ್ಸ್ಗೂ ನೀವು ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ಸಿನಿಮಾ ನಮ್ಮಲ್ಲೂ ಒಳ್ಳೊಳ್ಳೆ ಹೊಸ ಪ್ರತಿಭೆಗಳ ಹೊರಗಡೆ ಬರೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ರವಿ, ಇದು ಯಾವ ಜಾನರ್ಗೆ ಸಂಬಂಧಪಡುತ್ತೆ?
ಯಾವ ಜಾನರ್ಗೆ ಸಂಬಂಧ?
ಇದು ಕ್ರೈಮ್ ಥ್ರಿಲ್ಲರ್ ಸರ್, ಇದು ಸೈಕಾಲಜಿಕಲ್ ಕ್ರೈಮ್ ಥ್ರಿಲ್ಲರ್, ಆ ಜಾನರ್ ಬರುತ್ತೆ.
ನೀವು ಡೈರೆಕ್ಟರ್ Raj B Shetty ಅವರೇ ಬೇಕು ಅಂತ ನಿಮ್ಗೆ ಅನ್ಸಿದ್ ಯಾಕೆ ಈ ಸಬ್ಜೆಕ್ಟ್?
ಈ ಪಾತ್ರ ಹಂಗಿದೆ ಸರ್. ಅಂದ್ರೆ ರೆಗ್ಯುಲರ್ ಆಗಿ ಮಾಡೋರು ಇವಾಗ ಒಂದು ಒಳ್ಳೆ ಹೀರೋಗಳು ಮಾಡಿದ್ರೆ ಪೊಲೀಸ್ ಅಂದಿದ ತಕ್ಷಣ ಪೊಲೀಸ್, ಇವರು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾರೆ ಅನ್ಸುತ್ತೆ.
ಓಕೆ,
ಸೊ ರಾಜ್ ಸರ್ ಮಾಡ್ಬೇಕಾದ್ರೆ ಅದು ಸ್ವಲ್ಪ ಬೇರೆ ತರ ಕಾಣಿಸುತ್ತೆ, ಮತ್ತೆ ಆ ಜೀವ ತುಂಬ್ಕೊಂಡು ಹೋಗ್ತಾರೆ ಕ್ಯಾರೆಕ್ಟರ್ಗೆ. ಇದು ಏನ್ ಹೇಳ್ತೀವಿ, ಫುಲ್ ಮೈಂಡೆಡ್ ಪೊಲೀಸ್ ಅಲ್ಲ, ಇದು ಹಾಫ್ ಮೈಂಡೆಡ್ ಪೊಲೀಸ್ ತರ.
ಅಂದ್ರೆ ನಮ್ಮನ್ನ ಓಕೆ ಓಕೆ ನಮ್ಮನ್ನ ನೀವು ಕನ್ಫ್ಯೂಷನ್ ತಳ್ತೀರಾ, ನಮ್ಮನ್ನ ಕನ್ಫ್ಯೂಷನ್ ಕರ್ಕೊಂಡು ಹೋಗ್ತೀರಾ ಅಂತ ಆಯ್ತು.
ಹಾ ಸರ್,
ಹಾಫ್ ಮೈಂಡೆಡ್ ಹೊಸ.
ಅದೇ ಸರ್ ನೋಡಿ, ಎಲ್ಲ ಹಾಫ್ ಮೈಂಡೆಡ್ ಎಲ್ಲ ನನಗೆ ಬರುತ್ತೆ ನೋಡಿ ಈಗ. But I think that's the beauty. ಯಾವತ್ತೂ ಕೂಡ ಪಾತ್ರ ಪರ್ಫೆಕ್ಟ್ ಇದ್ದಾಗ ತುಂಬಾ ಬೋರ್ ಆಗತ್ತೆ ಮಾಡೋದಕ್ಕೆ, ಬಟ್ ಅದು ಇಂಪರ್ಫೆಕ್ಷನ್ ಇದ್ದಾಗ ಲೇಯರ್ಸ್ ಇರುತ್ತೆ ಅಂದ್ರೆ.
ಬಟ್ ರವಿ ಸರ್, ನೀವು ಪ್ರೇಮ್ ಶಿಷ್ಯ ಅಂತ ಗೊತ್ತಾಯ್ತು. ಅವರಿಂದ ನೀವ್ ಏನ್ ಕಲ್ತಿಲ್ಲ ಹೇಳಿ ನೀವು ಫಸ್ಟ್. ತಗೊಳ್ಳಿಲ್ಲ
ಇಲ್ಲ ಇಲ್ಲ, ಅವ್ರ ಹತ್ರ ಇಷ್ಟವರೆಗೂ ಕಲ್ತಿರೋದಲ್ಲ ಅವ್ರ ಹತ್ರನೇ, ಕಲ್ತಿಲ್ಲ ಹೇಳ್ತಿರೋದು ಏನಿಲ್ಲಲ್ಲ.
ಅಲ್ಲ, ಪ್ರೇಮ್ ಅವ್ರು ಹೇಳಿದ್ರು ಮಾತುಗಳು ತುಂಬಾ ಚೆನ್ನಾಗಿ ಬರ್ತಿತ್ತು, ಸಂಸ್ಕೃತಗಳ ಏನೇನೋ ಅಂತಿದ್ರು, ಅದಕ್ಕೋಸ್ಕರ ಡೌಟ್ ಆಯ್ತಾ?
ಇಲ್ಲ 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 ಸರ್, ಆ ತರ ಎಲ್ಲ ಅದು ಕೆಲವೊಂದ್ ಟೈಮ್ ಬರುತ್ತೆ, ಈಗೆಲ್ಲ ಅದೆಲ್ಲ ಬರಲ್ಲ. ಅದಾಗ 4-5
ಯಾವಾಗ
ಅಂದ್ರೆ ಏನ್ what lessons ನೀವ್
ವರ್ಷ ಹಿಂದೆ
ಅಲ್ಲ, ಅದು ಸಿನಿಮಾಗೆ ಎಫೆಕ್ಟ್ ಆಗಿದ್ಯಾ ಅಂತ.
ಕಲ್ತಿದ್ದು ಪ್ರೇಮಿಂದ?
ಕಲ್ತಿರೋದು ಅವ್ರ ಹತ್ರ, ಇಷ್ಟು ಕಲ್ತಿರೋದೇ
ಆಮೇಲೆ ವಾಟ್ ಲೆಸನ್ಸ್ ನೀವ್ ತಗೊಳ್ಳಿಲ್ಲ ಅವರಿಂದ ಅಂತ?
ಅವ್ರ ಹತ್ರ ಎಲ್ಲ ತಗೊಂಡಿದ್ದೀನಿ, ಯಾವ್ದು ಬಿಟ್ಟಿಲ್ಲ ನಾನು.
ಹೌದಾ?
ಹೌದು,
ನಂಗೆ ಯಾಕೋ ಒಂದ್ ಬಿಡ್ಬೇಕು ಅನ್ಸ್ತಾ ಇದೆ ಅದಕ್ಕೆ.
ಯಾವ್ದು ಬಿಟ್ಟಿಲ್ಲ.
ಹೌದು ಸರ್, ಖುಷಿ ಆಗತ್ತೆ ಸರ್. ಅದೇ ನಾನು ಹೇಳಿದೆ, 25, 26 ನಾನು ಕೊಲಾಬ್ರೇಷನ್ ಅಂತಾನೆ ಅನ್ಕೊಂಡಿದೀನಿ. ಬೇರೆ ಬೇರೆ ಬ್ಯಾನರ್ ಅಲ್ಲಿ ಕೆಲಸ ಮಾಡ್ಬೇಕು, ಮತ್ತೆ ನಮ್ಮ ಬ್ಯಾನರ್ ಅಲ್ಲೂ ಕೂಡ ಬೇರೆ ಹೊಸಬರಿಗೆ ಅವಕಾಶ ಕೊಡ್ಬೇಕು. ಆ ಒಂದು ಫೇಸ್ ಅಲ್ಲೇ ಈಗಿದ್ದೀನಿ. ನೋಡೋಣ ಅದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅನ್ನೋದ್ರ ಮೇಲೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಾನು ನಿರ್ಧಾರ ತಗೋತೀನಿ.
ವಿಲಿಯಮ್ಸ್, ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಏನ್ ಚಾಲೆಂಜಿಂಗ್ ಆಗಿತ್ತು? ಯಾಕಂದ್ರೆ ಪ್ರೊಡಕ್ಷನ್ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಸ್ಟ್ರಾಂಗ್ ರವಿ ವರ್ಮಾ ಅನ್ನೋದು.
ಇದೊಂದು ಟೆಕ್ನಿಷಿಯನ್ ಸಿನಿಮಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರವಿವರ್ಮ ಮಾಸ್ಟ್ರು ಬರೀ ಆಕ್ಷನ್ ಮಾಡ್ಕೊಂಡು ಇದು ಮಾಡಿರ್ಲಿಲ್ಲ, ಬಟ್ ಈ ಸಿನಿಮಾಗೆ ಒಬ್ಬ ಟೆಕ್ನಿಷಿಯನ್ಸ್ಗೆ ಏನೇನು ಬೇಕು ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಒಬ್ಬ ಒಳ್ಳೆ ಡೈರೆಕ್ಟ್ರು, ಆಮೇಲೆ number of days actually count ಇಟ್ಟಿಲ್ಲ, ತುಂಬ ದಿನ ಆಗಿದೆ. ತುಂಬ ಡಿಫಿಕಲ್ಟೀಸ್ ಇತ್ತು. ರಾತ್ರಿ ಆದರೂ ಮತ್ತೆ ಕೆಲವೊಂದು ಫೈರ್ ಸೀಕ್ವೆನ್ಸ್ ಆಗಿರಲಿ, ಆಮೇಲೆ ಒರಿಜಿನಲ್ ವಿಲೇಜು ಅರ್ಲಿ ಮಾರ್ನಿಂಗ್ ಹೋಗಿ ಆ ರಿಯಲ್ ಲೈಟಿಂಗಲ್ಲಿ ಶೂಟ್ ಮಾಡಿ ಲೇಟ್ ನೈಟ್ ಆದರೂ ತುಂಬ ಕಷ್ಟಪಟ್ಟಿದ್ವಿ. ಆಮೇಲೆ ಈವನ್ ಸ್ಟಂಟ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು, ಭಯ ಆಗೋದು ಕೆಲವೊಂದು ಜಾಗದಲ್ಲಿ. ಆಮೇಲೆ ನಮ್ಮ ಕ್ರಾಂತಿ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಕೂಡ. ಸೊ ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಟೆಕ್ನಿಕಲಿ ಒಂದು ಸೌಂಡ್ ಮಾಡೋಂಥ ಸಿನಿಮಾ, ಆಮೇಲೆ ಕಂಟೆಂಟ್ ತುಂಬ ಚೆನ್ನಾಗಿದೆ.
ಪುಟಾಣಿ ಏನ್ ಪಾತ್ರ ಮಾಡಿದೆ ಮಗು?
ಹಾ.
ನೀನೇನ್ ಮಾಡಿದ್ಯಾ ಪುಟಿ ಇದರಲ್ಲಿ?
Raj Shetty ಸರ್ ಮಗಳು.
ಹಾ ಹಾ, ಏನ್ ಓದ್ತಿರೋದು ನೀನು?
Second standard.
Tension ಇಲ್ಲ. ನೀನ್ ಹೇಳ್ಬೋದು, ನೀನ್ ಏನ್ ಮಾಡ್ಬೋದು ಅಂತ ಹೇಳ್ಬೋದು.
ಏನು ಹೇಳಲ್ಲ ನಾನು, ಹೇಳ್ಬಾರ್ದು ಅಂತ ಹೇಳಿದಾರೇನು?
ಅದಕ್ಕೆ ಅವ್ರ ಪಕ್ಕದಲ್ಲೇ ಕೂತ್ಕೊಂಡಿದ್ದಾರೆ.
ನೀವು ಫಿಲಮ ನೋಡಿ.
Welcome to the industry ಅಂತ. ಎಷ್ಟನೇ ಸಿನಿಮಾ ಬಿಡ್ ನಾ ಇಟ್ಕೋತೀನಿ.
ಇದು 10.
ಸರ್ ಸೀನಿಯರ್ ಸರ್ ಇರೋ, ಎಲ್ರಿಗಿಂತ ಸೀನಿಯರ್. ಸಾರಿ ಮೇಡಮ್, ಸಾರಿ, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ರು, ಸಾರಿ. ಏನಕ್ಕೆ ಒಪ್ಕೊಂಡೆ ಅಂತ ಅದೇ ನಾನು ಹೇಳ್ದೆ ಆಗ, ಅಂದ್ರೆ ಒಂದು ಬೇರೆ ಬೇರೆ ರೀತಿಯ ಸಿನಿಮಾಗಳು ಬರ್ಬೇಕು, ಒಂದು ಥ್ರಿಲ್ಲರ್ ಇದು. ಸೊ ಥ್ರಿಲ್ಲರ್ಗಳಿಗೆ ಯಾವತ್ತೂ ಅದರೇ ಆದ ಸ್ಪೇಸ್ ಇದೆ, ಥ್ರಿಲ್ಲರ್ಗೆ, ಕಾಮಿಡಿಗಳಿಗೆ. ಸೊ ಇದೊಂದು ವೆರಿ ಇಂಟ್ರೆಸ್ಟಿಂಗ್ ಥ್ರಿಲ್ಲರ್. ಆ ಕಥೆಯಿಂದಾಗಿ ಆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋ ಕಾರಣದಿಂದಾಗಿ, ಜೊತೆಗೆ ಬೇರೆ ಬೇರೆ ಒಳ್ಳೆ ಇದು ಕೊಲಾಬ್ರೇಷನ್ ಇತ್ತು. ಅಂದ್ರೆ ರವಿ ವರ್ಮಾ ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ರು, ಪ್ರೇಮ್ ಅವರ ಹೆಲ್ಪ್ ಇತ್ತು, ಜೊತೆಗೆ ವಿಲಿಯಂ ಡೇವಿಡ್ ಅವರಿದ್ರು, ಅರ್ಜುನ್ ಜನ್ಯ ಅವರಿದ್ರು, ಕೆ.ಎಂ. ಪ್ರಕಾಶ್ ಇದ್ರು. ಈ ತರ ಒಳ್ಳೆ ಟೆಕ್ನಿಷಿಯನ್ಗಳು ಬಂದ್ರು. ನಾರ್ಮಲಿ ಅದು ಒಂದು ಮಿಡ್ ಬಜೆಟ್ ಅಥವಾ ಒಂದು ಈ ತರ ಸಿನಿಮಾಗಳಿಗೆ ಅದು ಆಗಲ್ಲ. ಬಟ್ ಆದ್ರೆ ಎಲ್ಲೂ ಕೂಡ ಅದು ಫ್ರೇಮ್ ಅಲ್ಲಿ ಕಾಣಬಾರ್ದು ಅನ್ನೋದು ನಮ್ಮ ಹಠ ಇತ್ತು. ಅಂದ್ರೆ ಅದ್ ನೋಡ್ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಯಾವ್ದೇ ಕೊರತೆ ಇರಬಾರ್ದು ಅಂತ ನಾವು ಅದೇ ರವಿ ವರ್ಮಾ ಅವ್ರ ಹತ್ರ ಹೇಳಿ, ಖರ್ಚು ಎಲ್ಲ ಅಗತ್ಯ ಇದೆ ಅಲ್ಲಿ ಮಾಡೋಣ, ಇಲ್ಲಾಂದ್ರೆ ಜಾಸ್ತಿ ಕೆಲಸ ಮಾಡೋಣ ಅನ್ನುವಂತ ಐಡಿಯಾದಲ್ಲೇ ಮಾಡಿದ್ದು. ಸೊ ಆ ಐಡಿಯಾದಲ್ಲಿ ಮಾಡಿದೀವಿ. ಅದು ಈ ಸಿನಿಮಾಗೆ ಎಷ್ಟು ಅಗತ್ಯ ಇದೆ ಅಷ್ಟು ತುಂಬಾ ಚೆನ್ನಾಗಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾ ಹಾ ಅಲ್ಲಲ್ಲ, ನಾ ಹೇಳಿದ್ ಬೇರೆ ಬೇರೆ ತರದ ಸಿನಿಮಾಗಳು ಬರ್ಬೇಕು ಅಂತ. ಒಂದು ಸಣ್ಣ ಸಿನಿಮಾಗಳು ಬರ್ಬೇಕು, ಒಂದು ದೊಡ್ಡ ಸಿನಿಮಾಗಳು ಬರ್ಬೇಕು. ಸೊ ನಾ ದೊಡ್ಡ ಸಿನಿಮಾಗಳಲ್ಲಿ ಕೆಲಸ ಮಾಡಿದೀನಿ, ಅದ್ರ ಜೊತೆಗೆ ಒಂದು ಮಿಡ್ ಬಜೆಟ್ ಸಿನಿಮಾಗಳಲ್ಲಿ ಕೆಲಸ ಮಾಡ್ಬೇಕು ಅಂತ ಆಸೆ ಇತ್ತು. ಒಂದು ಕಂಟೆಂಟ್ ಮಾತ್ರ ಇಟ್ಕೊಂಡು ಮಾಡುವಂತ ಸಿನಿಮಾ ಅದು ರಕ್ಕಸಪುರದೋಳು ಅಂತ ನನ್ಗೆ ಅನ್ಸುತ್ತೆ. ಇಲ್ಲ, I think ನನ್ನ ಸಿನಿಮಾಗಳಲ್ಲಿ ಫ್ಲೇವರ್ ಅಂತ ಇರಲ್ಲ. ನನ್ನ ಸಿನಿಮಾಗಳಲ್ಲಿ ನನ್ನ ಪಾತ್ರ ಇರುತ್ತೆ, ಜೊತೆಗೆ ಒಂದು ಕತೆ ಇರುತ್ತೆ. ಸೊ ಇದ್ರಲ್ಲಿ ಕತೆ ಇದೆ, ಜೊತೆಗೆ ನನ್ನ ಪಾತ್ರ ಇದೆ. ಸೊ ನಾನು ಏನು ಹೊಸದೇನೋ ಫ್ಲೇವರ್ ತುಂಬಬೇಕು ಅಂತ ಟ್ರೈ ಮಾಡ್ತಾರಲ್ಲ, ನನಗೆ ಯಾವ್ದೋ ಒಂದು ಎಂಗೇಜ್ ಆದ್ರೆ ನಾನು ಆ ಸಿನಿಮಾ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಈ ಸಿನಿಮಾ ಕಥೆಯಾಗಿ ನನಗೆ ಎಂಗೇಜ್ ಮಾಡ್ತು. ಮತ್ತೆ ಕೆಲವಷ್ಟು ಆಕ್ಟರ್ಗಳ ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಇದೆ, ಅದು ಯಾವ್ದು ಅಂತ ನೀವು ರಿಲೀಸ್ ಆದ್ಮೇಲೆ ನೋಡ್ಬೇಕು. ಸೊ ಅವರೆಲ್ರಿಗೂ ಕೂಡ ಒಳ್ಳೆ ಹೆಸರು ಬರುತ್ತೆ ಅಂತ ನಾನು ಅನ್ಕೋತೀನಿ.
ಬ್ಯಾಕ್ ಟು ಬ್ಯಾಕ್ ಹೊಸ ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಿದ್ದೀರಾ. ಸೊ ಅಸೋಸಿಯೇಟ್ ಆಗಿರ್ತಾರೆ, ಅನುಭವ ಇರುತ್ತೆ. ಬಟ್ ಡೈರೆಕ್ಟರ್ ಅಂದ ತಕ್ಷಣ ಒಂದು ಹೊಸ ಜವಾಬ್ದಾರಿ. ಅಲ್ಲಿ ಅರ್ಜುನ್ ಜನ್ಯ ಅವ್ರ ಜೊತೆ ಮಾಡಿದ್ರಿ, ಇಲ್ಲಿ ರವಿ ಅವ್ರ ಜೊತೆ ಮಾಡಿದೀರಾ, ಸೂಪರಂ ಸೋನಲ್ಲೂ ಕೂಡ ಹೊಸ ನಿರ್ದೇಶಕರೇ. ಸೊ ಈ ಒಂದು ಅನುಭವಗಳ ಬಗ್ಗೆ ಮಾತಾಡ್ತಾ ಇದ್ರೆ ಸರ್.
ಸರ್, ನಾನು ಯಾವತ್ತು ಭಾವಿಸೋದು ಹೊಸ ಟೆಕ್ನಿಷಿಯನ್ಗಳಿಗೆ ಅಂದ್ರೆ ನಾವು ಜೊತೆ ನಿಲ್ಬೇಕು ಅಂತಾನೆ ಭಾವಿಸೋದು. ನಾನು ಈ ಸಿನಿಮಾ, ನಾನು ಎಲ್ಲಾ ಸಿನಿಮಾ ಒಪ್ಕೊಂಡಿದ್ದು ಒಬ್ಬರಿಗೋಸ್ಕರ ಮಾತ್ರ, ಅದ್ರ ನಿರ್ದೇಶಕರಿಗೋಸ್ಕರ ಮಾತ್ರ.
ಲ್ಯಾಂಡ್ ಲಾರ್ಡ್ ಮಾಡ್ಬೇಕಾದ್ರೂ ಕೂಡ ಜಡೇಶ್ ಅವರಿಗೋಸ್ಕರ ನಾನು ಆ ಸಿನಿಮಾ ಒಪ್ಕೊಂಡಿದ್ದು. ಈ ಸಿನಿಮಾ ಮಾಡ್ಬೇಕಾದ್ರೂ ಕೂಡ ರವಿ ಸಾರಂಗ ಅವರಿಗೋಸ್ಕರ ಒಪ್ಕೊಂಡಿದ್ದೆ. ಯಾಕಂದ್ರೆ ಈ ಸಿನಿಮಾ ಗೆದ್ರೆ ಅವ್ರಿಗೆ ಒಂದಷ್ಟು ಶಕ್ತಿ ಬರುತ್ತೆ ಇಂಡಸ್ಟ್ರಿಗೆ. ನಾನು ಹೇಳ್ತಿರೋದು ಒಂದ್ ಐದಾರು ಜನ ಹೊಸ ನಿರ್ದೇಶಕರು ನೆಕ್ಸ್ಟ್ ವರ್ಷ ಅವ್ರ ಸಿನಿಮಾನ ನಾವು ಎಕ್ಸ್ಪೆಕ್ಟೇಷನ್ ಅಲ್ಲಿ ನೋಡ್ಬೇಕು, ಆ ತರ ಆಗ್ಬೇಕು. ಬರೀ ಅದೇ ಶೆಟ್ಟಿ ಬ್ರದರ್ಸ್ ಅಂತ ಹೇಳ್ಕೊಳ್ಳೋದು ಅಥವಾ ಮತ್ತೆ ಫೇಮಸ್ ಆಗಿರೋ ಒಂದಿಬ್ರು ಯಾರೋ ನಿರ್ದೇಶಕರ ಹೆಸರು ಹೇಳೋದು ಅದು ವರ್ಕ್ ಆಗಲ್ಲ. ಹೊಸ ಹೊಸ ನಿರ್ದೇಶಕರು ಬರ್ಬೇಕು ಅಂತ ನಾನ್ ಭಾವಿಸ್ತೀನಿ. ಸೊ ನನ್ನಿಂದ ಇದ್ರಲ್ಲಿ ನಟನೆ ಮಾಡಿ ಏನಾದ್ರು ಹೆಲ್ಪ್ ಮಾಡಕ್ಕಾದ್ರೆ ಸಿನಿಮಾ ಕತೆ ಚೆನ್ನಾಗಿರೋ ಕಾರಣದಿಂದಾಗಿ ಒಪ್ಕೊಂಡೆ ನಾನು.
ರವಿವರ್ಮ ಅವರು ಸಲ್ಮಾನ್ ಖಾನ್ ವರ್ಗೂ ರೀಚ್ ಆದಂತ ಒಬ್ಬ ಸ್ಟಂಟ್ ಮಾಸ್ಟರ್ ಅವರು. ಹಾಗಾಗಿ ನಿಮ್ಮ ಸ್ಟಂಟ್ಗೆ ಒಂದು ಬೇರೆ ಸ್ಟೈಲ್ ಇದೆ ಶೆಟ್ರೆ. ನಿಮ್ಮ ರವಿ ಮಾಸ್ಟರ್ ಶೆಟ್ರಿಗೆ ಅವ್ರು ಆನ್ಸರ್ ಮಾಡ್ಬೇಕು ಅದಕ್ಕೆ.
ಶೆಟ್
ಹಾ ಸರ್, ಹಾ ಸರ್, ಹೇಳಿ.
ನಿಮ್ಮ ಸ್ಟಂಟ್ಸ್ಗೆ ಒಂದು ಬೇರೆ ಫ್ಲೇವರ್ ಇದೆ, ಒಂದ್ ಬೇರೆ ತರ ಕಾಣಿಸ್ತೀರಿ ನೀವು ಯಾವಾಗ್ಲೂ ಕೂಡ.
ಹೌದು ಹೌದು, ಹಾ.
ರಿಷಭವನ ಸಿನಿಮಾದಲ್ಲಿ ನಾವು ನೋಡಿದೀವಿ. ಹಾಗಾಗಿ ರವಿವರ್ಮ ಮಾಸ್ಟರ್ ಕೂಡ ಸ್ಟಂಟ್ ಮಾಸ್ಟರ್ ಆಗಿದ್ರು ಅಂತ. ಈ ಸಿನಿಮಾದಲ್ಲಿ ಯಾವ ತರ ನಿಮ್ಗೆ ಏನಾದ್ರು ಮಾಡ್ಕೊಟ್ಟು ಸ್ಟಂಟ್ಸ್ ಹೇಳ್ಕೊಟ್ಟಿದ್ರ, ಮಾಡಿದ್ರ ಹೇಗೆ ಸರ್ ಡೈರೆಕ್ಷನ್?
ಅಂದ್ರೆ ಏನಂದ್ರೆ ಸ್ಟಂಟ್ ಮಾಸ್ಟರ್ಗಳಿರ್ಬೋದು ಅಥವಾ ಕೊರಿಯೋಗ್ರಫರ್ಗಳಿರ್ಬೋದು, ಅವ್ರು ಯಾವತ್ತೂ ಕೂಡ ನಟರ ಲಿಮಿಟೇಷನ್ ಸ್ಟ್ರೆಂತ್ ಇದೆರಡು ನೋಡ್ಕೊಂಡು ಕೊರಿಯೋಗ್ರಾಫ್ ಮಾಡ್ತಾರೆ. ನಾನು ಅಲ್ಲೇನೋ ಮಾಡಿದ್ದೆ, ಇಲ್ಲ ಅದನ್ನ ಮಾಡ್ಬೇಕು ಅಂತ ಯಾವತ್ತೂ ಭಾವಿಸಲ್ಲ. ಇಲ್ಲಿ ಕತೆಗೆ ಎಷ್ಟು ಅಗತ್ಯ ಇದೆ, ಇಲ್ಲ ಅವ್ನ ಕತೆಗೆ ಯಾರ ಜೊತೆ ಹೊಡೆದಾಡ್ತಾನೆ, ಹೊಡೆದಾಡಿದ್ರೆ ಯಾವ ರೀತಿ ಹೊಡೆದಾಡ್ತಾನೆ, ಅವನ ಎದುರುಗಡೆ ಇರುವಂತ ಕ್ಯಾರೆಕ್ಟರ್ಗೆ ಎಷ್ಟು ಫಿಸಿಕಲ್ ಲಿಮಿಟೇಷನ್ ಇದೆ, ಯಾವ ಏಜ್ ಇದೆ, ಅದರಿಂದಾಗಿ ಆ ಒಂದು ಕೊರಿಯೋಗ್ರಫಿ ಹುಟ್ಟುತ್ತೆ ಹೊರತು ಸೊ ಅವ್ರು ಯಾರು ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. ರವಿ ವರ್ಮ ಅವರು ಕೂಡ ಇದರಲ್ಲಿ ನನ್ನ ಪಾತ್ರಕ್ಕೆ ಏನು ಆ ಲಾಜಿಕಲ್ ಅಲ್ಲಿ ಒಂದು ಆ ಲಾಜಿಕ್ ಇಟ್ಕೊಂಡೇ ಕೊರಿಯೋಗ್ರಫಿ ಮಾಡಿದರೆ ಅದರಲ್ಲಿ ಯಾವ ರೀತಿ ಎನ್ಹ್ಯಾನ್ಸ್ ಮಾಡ್ಬೋದು ಅದೆಲ್ಲದನ್ನು ಕೂಡ ಮಾಡಿದ್ದಾರೆ. ನಾನು ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಟ್ಟಿದ್ದೇನೆ.
ನನ್ನ ಏನಾರು ಹೇಳಿ ಎಲ್ಲ ಹೇಳ್ಬಿಡ್ತೀನ ಅಂತ. ನಾನು ಇದರಲ್ಲಿ ಗೊಂಬೆ ಅವರ ಫ್ರೆಂಡ್ ಪಾತ್ರ ಮಾಡಿದೀನಿ, Raj B Shetty ಅವರ ನೇಬರ್ ರೋಲ್. ಅಷ್ಟ್ ಮಾತ್ರ ಪಾತ್ರದ description, but performance oriented role ma'am, ಅದಕ್ಕೆ ನಾನು ಮಾಡಿರೋದು.
ಡೈರೆಕ್ಟ್ರೆ Director ಇಲ್ಲಿ ಇದು ಅದರಲ್ಲಿ ಗದೆ ಇದೆ ಮತ್ತೆ ಕಿರೀಟ ಹಾಕೊಂಡಿದಾರಲ್ವಾ, ಅದು ಹೆಂಗೆ ಕತೆಗೆ ಕನೆಕ್ಟ್ ಆಗುತ್ತೆ ಅಂತ?
Thank you.
ಕ್ಯಾರೆಕ್ಟರ್ ಕನೆಕ್ಟ್ ಆಗುತ್ತೆ, ಕತೆ ಕನೆಕ್ಟ್ ಆಗುತ್ತೆ ಕ್ಯಾರೆಕ್ಟರ್ಗೆ.
ಅದು
ಸನ್ನಿವೇಶದಲ್ಲಿ ಒಂದು ಬರುವಂತ ಒಂದು ಸೀನ್ ಅಷ್ಟೇ.
ಆಮೇಲೆ ಮಾಟ ಮಂತ್ರ ಅದ್ರ ಬಗ್ಗೆ ಎಲ್ಲ ಹೇಳಿದ್ರ,
ಆ ಊರಲ್ಲಿ ಇರೋದು ಅದು, ಅಂದ್ರೆ ಆ ಸೆಟಪ್, ಆ ಊರಲ್ಲಿರೋ ಸೆಟಪ್
ಅಂದ್ರೆ ಸರಿ ಅಂತ ಹೇಳಿದ್ರ ತಪ್ಪು ಅಂತ ಹೇಳಿದ್ರ ಅದನ್ನ?
ಸರಿ ತಪ್ಪು ಅಂತ ಬರಲ್ಲ. ಆ ಊರಲ್ಲಿ ಅದು ಇರೋದು ಈಗಿನ ಇವಾಗ ಏನ್ ನಡೀತಾ ಇದೆ ಅದನ್ನ ತೋರಿಸ್ತಾ ಇದೀವಿ. ಅಲ್ಲಿ ನಮ್ಮ ಪಾತ್ರಗಳು ಏನ್ ಮಾಡುತ್ತೆ ಅನ್ನೋದು ಒಂದು ಕತೆ.
ಚಾಮರಾಜನಗರದ ಒಂದು ನೇಟಿವಿಟಿ ಕತೆ ಅನ್ನುವಂಥದ್ದಿದೆ. ಸೊ ಕೊಳ್ಳೇಗಾಲದಲ್ಲಿ ಆ ಒಂದು ಕಾಲದಲ್ಲಿ ಆ ರೀತಿಯಾದಂತ ಮಾತುಗಳನ್ನ ನಾವು ಕೂಡ ಕೇಳಿದ್ವಿ, ನಿಂಬೆಹಣ್ಣು ಮಾಟ ಮಂತ್ರ. ಸೊ ಅದು ಈ ಒಂದು ಸಿನಿಮಾಗೆ ಯಾವ ರೀತಿ ಸ್ಫೂರ್ತಿ, ಅಥವಾ ನೀವೇನಾರ ಕಣ್ಣಲ್ಲಿ ಕಂಡಿರೋದನ್ನ ಏನಾದ್ರು ಸಿನಿಮಾದಲ್ಲಿ ತಗೊಬಂದಿದ್ದೀರಾ ಅಂತ?
ಕೊಳ್ಳೇಗಾಲ ಬ್ಯಾಕ್ ಡ್ರಾಪ್ ಇಟ್ಕೊಂಡಿರೋದ್ರಿಂದ ಇದೆಲ್ಲ ಇರೋದು. ಸೊ ಅಲ್ಲಿ ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಮತ್ತೆ ಈಗ ಏನು ಮಾಟ ಮಂತ್ರ ಅಂತಿದೀವಲ್ಲ, ಅದನ್ನ ಕತೆಗೆ ಸ್ವಲ್ಪ ತಗೊಂಡು ಮಿಕ್ಕಿದ್ ನಾವ್ ಏನ್ ಸಿನಿಮಾಟಿಕ್ ಮಾಡ್ಬೇಕು ಅದು ಮಾಡ್ಕೊಂಡು ಹೋಗಿದೀವಿ.
ಮಂಗಳೂರು ಶೆಟ್ರನ್ ಕರ್ಕೊಬಂದು ಇಲ್ಲಿ ಕೊಳ್ಳೇಗಾಲದ ಭಾಷೆ ಮಾತಾಡ್ತಾರೆ, ಎಷ್ಟು ಟಫ್ ಇತ್ತು ನಿಮ್ಗೆ?
ಅವರು ಮಂಗಳೂರು, ಬರೀ ಮಂಗಳೂರಿಗೆ ಸೀಮಿತ ಅಲ್ವಲ್ಲ ಅವರು.
ಹೌದು, ಸೀಮಿತ ಅಲ್ವಲ್ಲ ಮಂಗಳೂರಿಗೆ ಮಾತ್ರ, ಕರ್ನಾಟಕದವ್ರು ತಾನೆ, ಎಲ್ಲಿ ಬೇಕಾದ್ರೂ ಬಂದ್ ಮಾಡ್ಬೋದು. ಕನ್ನಡ ಪಿಕ್ಚರ್ ಮಾಡ್ತಾ ಇರೋದು.
ಶಾರದಾ ಮ್ಯಾಮ್ ಪ್ರೇಮ್ ಅವ್ರ ಶಿಷ್ಯ ಅಂತ ಪ್ರೂವ್ ಮಾಡ್ದಂಗೆ.
ಹಾ ಮ್ಯಾಮ್, ಹೌದು ಮೇಡಮ್, ಸಿದ್ದಯ್ಯ ಸಾಂಗ್ ನಾನೇ ಬರ್ದಿರೋದು. ಇಲ್ಲ, ಅವ್ರ ಪರ್ಸನಾಲಿಟಿ ಅನ್ನೋದು ಅವರೇ ಬರ್ಸ್ಕೊಳ್ಳಲ್ಲ ಮೇಡಮ್. ಯಾಕಂದ್ರೆ ನಾವು ಪ್ರತಿಯೊಬ್ಬ ಹೀರೋ ಜೊತೆ ಕೆಲಸ ಮಾಡುವಾಗ್ಲೂ ಅದು ಹೋರಾಟ ಆಗಿರುತ್ತೆ. ಆ ಹೀರೋ ಡೈರೆಕ್ಟರ್ ಆದ್ರೆ ದೊಡ್ಡ ಹೋರಾಟ, ಅದ್ರಲ್ಲಿ ಇವರು ಡೈರೆಕ್ಟ್ರು, ರೈಟ್ರು, ಇದು ತುಂಬಾ ದೊಡ್ಡ ಹೋರಾಟ. ಆದ್ರೆ ರಾಜ್ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂದ್ರೆ ಅದೊಂದು ಒಡನಾಟ ಆಗ್ಬಿಡುತ್ತೆ, ಹೋರಾಟ ಆಗಲ್ಲ. ಪ್ರತಿಯೊಂದು ಆತರ ಮೇಡಮ್. ಅವ್ರ ಜೊತೆ ನಾವು ಸ್ಕ್ರಿಪ್ಟ್ ನ ಹೇಳ್ದಾಗಿಂದ ಆಗಿರ್ಬೋದು, ಆ ಪಾತ್ರ ಡಿಸೈನ್ ನಾವು ಚೇಂಜ್ ಮಾಡ್ದಾಗಿಂದ ಆಗಿರ್ಬೋದು, ಅವರೇ ಸ್ಕ್ರಿಪ್ಟ್ ಜೊತೆ ಮೂವ್ ಆಗೋದ್ರಿಂದ ನಮಗೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ಮಾದೇಶ್ವರಂ ಬೆಟ್ಟ ಆ ಸ್ಲ್ಯಾಂಗು, ಆ ನೇಟಿವಿಟಿಲಿ ಇರುತ್ತೆ. ರಾಜ್ ಬಿ ಶೆಟ್ಟಿ ಸರ್ ಪಾತ್ರ ತುಂಬಾ ವಿಭಿನ್ನವಾಗಿದೆ, ಇದು ಬೇರೆ ತರ. ಕತೆ ಕೇಳ್ಬೋದು ಮೇಡಮ್, ಪ್ರೊಡ್ಯೂಸರ್ ಯಾರು ಇದ್ರೆ ನೀವೇ ಹೇಳ್ಬಿಟ್ರೆ ಒಳ್ಳೇದು ಮೇಡಮ್. ತುಂಬಾ ಒಳ್ಳೆ ಕತೆಗಾರ ಮೇಡಮ್, ನಾನು ಪ್ರೊಡ್ಯೂಸರ್ ಹುಡುಕ್ತಿದ್ದೀನಿ ಸರ್. ಸಿದ್ದಯ್ಯ ಸ್ವಾಮಿ ಬನ್ನಿ ಅನ್ನೋದು ಆ ಲೈನ್ ಮಾತ್ರ ಸರ್, ಅದು ಮೂಲ ಜಾನಪದ. ಯಾಕಂದ್ರೆ ಸಿದ್ದಯ್ಯ ಅನ್ನೋ ಥೀಮ್ ಮೇಲೆ ನಾವು ವರ್ಕ್ ಮಾಡಿದ್ದು. ಸಿದ್ದಯ್ಯ ಸ್ವಾಮಿ ಬನ್ನಿ ಅನ್ನೋದು ಜನಗಳಿಗೆ ತುಂಬಾ ಕನೆಕ್ಟೆಡ್ ಅನ್ನೋ ವರ್ಡ್ ಸರ್. ಆ ಥೀಮ್ ನ ಇಟ್ಕೊಂಡು ನಾವು ಸಾಂಗ್ ನ ಬರ್ದಿರೋದು ಸರ್. ಹಾ ಸರ್, ಯಾಕಂದ್ರೆ ಮ್ಯೂಸಿಕ್ ಇನ್ಚಾರ್ಜ್ ಅವರೇ ಆಗಿರೋದ್ರಿಂದ ಅವ್ರದ್ದೇ ಅದು ಐಡಿಯಾ ಅಲ್ಲಿಂದ.
All the best master.
Thank you sir. ಆಮೇಲೆ ಈ ಸಿನಿಮಾದಲ್ಲಿ ಮೋಹನ್ ಬಿಕೆರ್ ಅವರು ಆರ್ಟ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡಿದ್ದಾರೆ, ಮತ್ತೆ ರಾಜನ್ ಅವ್ರು ಮಾಡಿದ್ದಾರೆ, ಮತ್ತೆ ಆಕಾಶ್ ಆಡಿ ಆನಂದ್ ಡಬ್ಬಿಂಗ್ ಎಲ್ಲ. ಅಂದ್ರೆ ಇವತ್ತಿನ ಸಹ ಏನು ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾ ಇದಾರೆ, ಆ ತರ ಎಲ್ಲ ಒಂದು ದೊಡ್ಡ ಸಿನಿಮಾದಲ್ಲಿ ಮಾಡೋಂಥವ್ರು ಬಂದು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಬಟ್ ಅವರ ಒಂದು ಎಲ್ಲ ಒಂದು ಎಫರ್ಟ್, ಎಲ್ಲ ಒಂದು ಅವ್ರು ಮಾಡಿರೋಂಥ ಒಂದು ಆನೆಸ್ಟ್ ವರ್ಕ್ ಇವತ್ತಿನ ಸಹ ಯಾವಾಗ್ಲೂ ಕಾಂಪ್ರಮೈಸ್ ಆಗದಿರೋ ತರ ಇರೋದಕ್ಕೆ ಇದೇ ಒಂದು ಮೂಲ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. And Arjun sir, thank you so much. ಅದ್ಭುತವಾದಂತ ಸಂಗೀತ ಕೊಟ್ಟಿದ್ದೀರಾ. ನಾನು ಅವಲ್ಲೇ ತಮ್ಮ ಹೆಸರು ನಾನು ಮರ್ತ್ಬಿಟ್ಟೆ. Thank you, thank you so much. ಹೌದು, ಅವರೇ ಒಂದು ಸಾಂಗ್ ಅಲ್ಲೂ ಕೂಡ ಒಂದು ಪರ್ಫಾರ್ಮ್ ಮಾಡಿದ್ದಾರೆ ಅವರೇ. ಇಲ್ಲ ಇದು. Thank you.
Thank you. ಮತ್ತೊಮ್ಮೆ ರಕ್ಕಸಪುರದ ಚಿತ್ರ ತಂಡದ ಕಡೆಯಿಂದ ಮಾಧ್ಯಮ ಮಿತ್ರರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈ trailer launch pre release event ನ.